ನಮಸ್ತೆ ಕರ್ನಾಟಕ, ಕರ್ನಾಟಕದ ಎಲ್ಲ ಸ್ಪರ್ಧಾರ್ಥಿ ಮಿತ್ರರಿಗೆ primanu TV Kannada YouTube ಚಾನಲ್ಗೆ ಸ್ವಾಗತವನ್ನು ಕೋರ್ತಾ, ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾನು HSTR, GPSTR ಹಾಗೆ TET ಮುಂದೆ ಬರ್ತಕ್ಕಂತಹ ಈ ಎಲ್ಲ ಪರೀಕ್ಷೆಗಳ ದೃಷ್ಟಿಯಿಂದ 10ನೇ ತರಗತಿಯ ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟಿರುವ ಹಾಗೆ ಇತಿಹಾಸ ಭಾಗದಲ್ಲಿ ಬರುವಂತಹ 7ನೇ ಅಧ್ಯಾಯ, ಅಂದರೆ ಇದು ಪರಿಷ್ಕೃತ ಪಠ್ಯಪುಸ್ತಕ ಭಾಗ 2ರಲ್ಲಿ ಬರುವಂತಹ 2ನೇ ಅಧ್ಯಾಯವಾಗಿರುತ್ತೆ. ನಾನು ಕಂಟಿನ್ಯೂ ಆಗಿ ಇತಿಹಾಸವನ್ನು ಮಾಡ್ತಾ ಇರೋದ್ರಿಂದ ಇತಿಹಾಸಕ್ಕೆ ರಿಲೇಟೆಡ್ ಆಗಿ ಇದು 7ನೇ ಅಧ್ಯಾಯವಾಗಿರುತ್ತೆ. ಸ್ವಾತಂತ್ರ್ಯ ಹೋರಾಟ ಈ ಒಂದು ಪಾಠದ ಪ್ರಮುಖ MCQ ಪ್ರಶ್ನೋತ್ತರಗಳನ್ನು ಈ ವಿಡಿಯೋದಲ್ಲಿ ನಾನು ನಿಮಗೋಸ್ಕರ ತೊಗೊಂಡು ಬಂದಿದ್ದೀನಿ. ನಾವು ಎಕ್ಸಾಮ್ ಅಧಿಸೂಚನೆ ಹೊರಡಿಸಲಿ ಅಥವಾ ಎಕ್ಸಾಮ್ ಕಾಲ್ ಆಗಲಿ ಅಂತ ಕಾಯ್ಕೊಂಡು ಕುತ್ಕೊಳ್ಳೋದಕ್ಕಿಂತ ಈಗಲಿಂದಲೇ ನಾವು ಪ್ರಿಪೇರ್ ಆಗ್ತಾ ಹೋದರೆ ಕಾಲ್ ಆದಮೇಲೆ ನಮಗೆ ರಿವಿಷನ್ ಮಾಡ್ಕೊಳ್ಳೋದಕ್ಕೆ ಸಾಕಷ್ಟು ಸಮಯ ಸಿಗುತ್ತೆ. ಹಾಗಾಗಿ ಯಾವತ್ತೂ ಕೂಡ ನಾವು ಸಮಯನ ವ್ಯರ್ಥ ಮಾಡೋ ಹಾಗಿಲ್ಲ, ಈಗಲಿಂದಲೇ ನಮ್ಮ ಒಂದು ತಯಾರಿ ಶುರುವಾಗಲಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಹೋಗೋಣ. ಶುರು ಮಾಡೋಕ್ಕಿಂತ ಮುಂಚೆ ಆ್ಯಸ್ ಯೂಶುವಲ್ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರಾ ಅಥವಾ ಯಾರೇನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋದ ಮೊದಲನೇ ಪ್ರಶ್ನೆ ಏನು ಅಂತ ನೋಡ್ತಾ ಹೋಗೋಣ. ಸ್ನೇಹಿತರೆ, ಮೊದಲನೇ ಪ್ರಶ್ನೆ ನೋಡಿ ಇಲ್ಲಿ, ರಾಷ್ಟ್ರೀಯತೆ ಎಂಬ ಪರಿಕಲ್ಪನೆ ತೀವ್ರವಾಗಿ ಬೆಳೆದಿದ್ದು ಈ ಶತಮಾನದಲ್ಲಿ ಅಂತ ಇದೆ. ಯಾವ ಶತಮಾನದಲ್ಲಿ ಈ ಒಂದು ರಾಷ್ಟ್ರೀಯತೆ ಅಂತಕ್ಕಂತಹ ಒಂದು ಕಾನ್ಸೆಪ್ಟ್ ಅತಿ ಹೆಚ್ಚಾಗಿ ಡೆವಲಪ್ ಆಯಿತು ಅಂತ ಹೇಳ್ಬಿಟ್ಟು ಆಪ್ಷನ್ ಎ, ಬಿ, ಸಿ, ಡಿ ನಾಲ್ಕು ಆಯ್ಕೆಗಳಲ್ಲಿ ಆಪ್ಷನ್ ಬಿ 19ನೇ ಶತಮಾನ ಅನ್ನೋದ್ರಲ್ಲಿ ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಎರಡನೇ ಪ್ರಶ್ನೆ, ಬ್ರಿಟಿಷ್ ಸರ್ಕಾರದ ಆಡಳಿತವನ್ನ 1858ರಲ್ಲಿ ಇವರ ಹೆಸರಿನಲ್ಲಿ ಜಾರಿಗೊಳಿಸಲಾಯಿತು ಅಂತ ಇದೆ. ಯಾರ ಹೆಸರಿನಲ್ಲಿ ಬ್ರಿಟಿಷ್ ಸರ್ಕಾರದ ಆಡಳಿತವನ್ನ ಜಾರಿಗೊಳಿಸಿದ್ರು 1858ರಲ್ಲಿ ಅಂತ ಹೇಳಿ ಆಪ್ಷನ್ ಎ, ಬಿ, ಸಿ, ಡಿ ನಾಲ್ಕು ಆಯ್ಕೆಗಳಲ್ಲಿ ಸರಿಯಾದ ಉತ್ತರ ಯಾವುದು? ಆಪ್ಷನ್ ಸಿ ಬ್ರಿಟನ್ ರಾಣಿ ಅನ್ನೋದ್ರಲ್ಲಿ ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಮೂರನೇ ಪ್ರಶ್ನೆ, ಭಾರತದಲ್ಲಿ 1858ರಲ್ಲಿ ಈಸ್ಟ್ ಇಂಡಿಯಾ ಕಂಪನಿಯ ಆಡಳಿತ ಕೊನೆಗೊಳ್ಳೋದಕ್ಕೆ ಮುಖ್ಯ ಕಾರಣ ಏನು? ಯಾವ ಒಂದು ಕಾರಣದಿಂದಾಗಿ ಭಾರತದಲ್ಲಿ ಈಸ್ಟ್ ಇಂಡಿಯಾ ಕಂಪನಿಯ ಒಂದು ಆಳ್ವಿಕೆ ಅಥವಾ ಆಡಳಿತ ಕೊನೆಯಾಯಿತು ಅಂತ ಹೇಳಿ 1858ರಲ್ಲಿ ಅಂತ. ಆಪ್ಷನ್ ಎ, ಬಿ, ಸಿ, ಡಿ ನಾಲ್ಕು ಆಯ್ಕೆಗಳಲ್ಲಿ ಸರಿಯಾದ ಉತ್ತರ ಯಾವುದು? ಆಪ್ಷನ್ ಎ ಪ್ರಥಮ ಭಾರತೀಯ ಸ್ವಾತಂತ್ರ್ಯ ಸಂಗ್ರಾಮ, ಅಂದರೆ ಸಿಪಾಯಿ ದಂಗೆ ಅಂತ ಏನು ಹೇಳ್ತೀವಲ್ಲ, 1857ರಲ್ಲಿ ಏನು ಸಿಪಾಯಿ ದಂಗೆ ಆಯಿತು, ಈ ಒಂದು ದಂಗೆಯಿಂದ ಆದಂತಹ ಎಲ್ಲ ಪರಿಣಾಮಗಳನ್ನು ಗಮನದಲ್ಲಿ ಇಟ್ಕೊಂಡು 1858ರಲ್ಲಿ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯ ಒಂದು ಆಡಳಿತ ಅಥವಾ ಆಳ್ವಿಕೆ ಕೊನೆಗೊಳ್ಳುವಂಥದ್ದು. ಮುಂದಿನ ಪ್ರಶ್ನೆ, ನಾಲ್ಕನೇ ಪ್ರಶ್ನೆ, ಭಾರತೀಯರನ್ನು ಶಾಸನ ರೂಪಿಸುವ ಪ್ರಕ್ರಿಯೆಯಲ್ಲಿ ತೊಡಗಲು ಈ ಶಾಸನವು ಅನುವು ಮಾಡಿಕೊಟ್ಟಿತು. ಯಾವ ಒಂದು ಶಾಸನ ಭಾರತೀಯರು ಶಾಸನ ರೂಪಿಸ್ತಕ್ಕಂತಹ ಒಂದು ಪ್ರಕ್ರಿಯೆಯಲ್ಲಿ ತೊಡಗಿಕೊಳ್ಳೋದಕ್ಕೆ ಅನುವು ಮಾಡಿಕೊಟ್ಟಿತ್ತು ಅಂತ ಹೇಳ್ಬಿಟ್ಟು ಆಪ್ಷನ್ ಎ ಏನಿದೆ, ಸಾಮಾನ್ಯ ಶಕ 1868 ಅನ್ನೋದಲ್ಲಿ ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಐದನೇ ಪ್ರಶ್ನೆ ನೋಡಿ ಇಲ್ಲಿ, ಭಾರತದ ರಾಜಕೀಯ ದಿಕ್ಕನ್ನು ಬದಲಿಸಿದ ರಾಷ್ಟ್ರೀಯ ಸಂಘಟನೆ ಯಾವುದು? ಯಾವ ಒಂದು ರಾಷ್ಟ್ರೀಯ ಸಂಘಟನೆ ಭಾರತದ ರಾಜಕೀಯ ಪರಿಸ್ಥಿತಿಯನ್ನ ಅಥವಾ ರಾಜಕೀಯ ವ್ಯವಸ್ಥೆಯನ್ನ ಬದಲಾವಣೆಯತ್ತ ಕೊಂಡೊಯ್ತು ಅಂತ ಹೇಳಿ ಆಪ್ಷನ್ ಸಿ ಭಾರತದ ರಾಷ್ಟ್ರೀಯ ಕಾಂಗ್ರೆಸ್ ಅನ್ನೋದಲ್ಲಿ ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಆರನೇ ಪ್ರಶ್ನೆ, ಭಾರತ ರಾಷ್ಟ್ರೀಯ ಕಾಂಗ್ರೆಸ್ ಈ ಅಧಿವೇಶನದಲ್ಲಿ ಜನ್ಮ ತಾಳಿತು. ಯಾವ ಅಧಿವೇಶನದಲ್ಲಿ ಈ ಒಂದು ಭಾರತದ ರಾಷ್ಟ್ರೀಯ ಕಾಂಗ್ರೆಸ್ ಜನ್ಮ ತಾಳ್ತು ಅಥವಾ ಆರಂಭ ಆಯಿತು ಅಂತ ಹೇಳಿ ಆಪ್ಷನ್ ಎ ಬಾಂಬೆ ಅನ್ನೋದಲ್ಲಿ ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಬಾಂಬೆ ಅಧಿವೇಶನದಲ್ಲಿ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ ಜನ್ಮ ತಾಳುತ್ತೆ. ಏಳನೇ ಪ್ರಶ್ನೆ, ಭಾರತದ ರಾಷ್ಟ್ರೀಯ ಕಾಂಗ್ರೆಸ್ ಸ್ಥಾಪನೆಗೆ ಕಾರಣರಾದ ಬ್ರಿಟಿಷ್ ಅಧಿಕಾರಿ ಯಾರು? ಯಾವ ಒಬ್ಬ ಬ್ರಿಟಿಷ್ ಅಧಿಕಾರಿಯಿಂದ ಭಾರತದ ರಾಷ್ಟ್ರೀಯ ಕಾಂಗ್ರೆಸ್ ಸ್ಥಾಪನೆ ಆಯಿತು ಅಂತಕ್ಕಂಥದ್ದು ಆಪ್ಷನ್ ಸಿ A.O. Hume ಅನ್ನೋದ್ರಲ್ಲಿ ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಎಷ್ಟರಲ್ಲಿ ಸ್ಥಾಪನೆ ಆಯಿತು ನೋಡಿ, ನೆಕ್ಸ್ಟ್ ಕ್ವಶನ್ ಅದೇ ಇದೆ. ಭಾರತದ ರಾಷ್ಟ್ರೀಯ ಕಾಂಗ್ರೆಸ್ ಸ್ಥಾಪನೆಯಾದಂತಹ ವರ್ಷ 1885ರಲ್ಲಿ A.O. Hume ಅಂತಕ್ಕಂತಹ ಬ್ರಿಟಿಷ್ ಅಧಿಕಾರಿಯಿಂದ ಈ ಒಂದು ರಾಷ್ಟ್ರೀಯ ಕಾಂಗ್ರೆಸ್ ಸ್ಥಾಪನೆ ಆಗುವಂಥದ್ದು. ಒಂಬತ್ತನೇ ಪ್ರಶ್ನೆ, ರಾಷ್ಟ್ರೀಯ ಕಾಂಗ್ರೆಸ್ಸಿನ ಮೂಲ ಉದ್ದೇಶ ಇದಾಗಿದೆ. ಯಾವ ಉದ್ದೇಶವನ್ನ ಇಟ್ಕೊಂಡು ರಾಷ್ಟ್ರೀಯ ಕಾಂಗ್ರೆಸ್ ಅನ್ನ ಸ್ಥಾಪನೆ ಮಾಡ್ತಾರೆ? ಹಾಗಾದ್ರೆ ಆಪ್ಷನ್ ಡಿ ಭಾರತೀಯರಲ್ಲಿ ಐಕ್ಯತೆಯನ್ನ ಮೂಡಿಸೋದಕ್ಕೋಸ್ಕರ ರಾಷ್ಟ್ರೀಯ ಕಾಂಗ್ರೆಸ್ ಅನ್ನ ಸ್ಥಾಪನೆ ಮಾಡುವಂಥದ್ದು. 10ನೇ ಪ್ರಶ್ನೆ, ರಾಷ್ಟ್ರೀಯ ಕಾಂಗ್ರೆಸ್ಸಿನ ಮೊದಲ ಅಧ್ಯಕ್ಷರು ಯಾರಾಗಿದ್ರು? ಸ್ಥಾಪನೆ ಮಾಡಿದವರು A.O. Hume, ಆದ್ರೆ ಇಲ್ಲಿ ಕೇಳಿರೋದೇನು, ಕಾಂಗ್ರೆಸ್ನ ಮೊದಲ ಅಧ್ಯಕ್ಷರು ಯಾರಾಗಿದ್ರು ಅಂತ. So option D WC Banerjee ಏನಿದ್ದಾರೆ ರಾಷ್ಟ್ರೀಯ ಕಾಂಗ್ರೆಸ್ನ ಮೊದಲ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರ್ತಾರೆ. ನೆಕ್ಸ್ಟ್ 11ನೇ ಪ್ರಶ್ನೆ, ಮಂದಗಾಮಿಗಳ ಪ್ರಮುಖ ನಾಯಕರು ಯಾರು? ಈ ನಾಲ್ಕು ಜನ ಏನ್ ಕೊಟ್ಟಿದ್ದಾರೆ ಆಯ್ಕೆಗಳಲ್ಲಿ, ಈ ನಾಲ್ಕು ಆಯ್ಕೆಗಳಲ್ಲಿ ಮಂದಗಾಮಿಗಳ ಪ್ರಮುಖ ನಾಯಕರು ಯಾರಾಗಿದ್ರು ಅಂತ ಕೇಳಿದ್ರೆ ಆಪ್ಷನ್ ಡಿ ದಾದಾಬಾಯಿ ನವರೋಜಿ ಇದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. 12ನೇ ಪ್ರಶ್ನೆ, ಸ್ವರಾಜ್ಯ ನನ್ನ ಜನ್ಮಸಿದ್ಧ ಹಕ್ಕು, ಅದನ್ನು ಪಡೆದೇ ತೀರುವೆ, ಇದು ಯಾರ ಘೋಷಣೆ? ಯಾರು ಈ ರೀತಿಯಾದಂತಹ ಒಂದು ಸ್ಲೋಗನ್ ಅನ್ನ ಹೇಳಿದ್ರು ಅಂತ ಹೇಳಿ ಆಪ್ಷನ್ ಬಿ ಬಾಲಗಂಗಾಧರ್ ತಿಲಕ್ ರವ್ರು ಏನ್ ಮಾಡ್ತಾರೆ, ಸ್ವರಾಜ್ಯ ನನ್ನ ಜನ್ಮಸಿದ್ಧ ಹಕ್ಕು, ಅದನ್ನ ನಾನು ಪಡೆದೇ ತೀರ್ತೀನಿ ಅನ್ನುವಂತಹ ಒಂದು ಘೋಷಣೆಯನ್ನ ಹೇಳೋವಂಥದ್ದು. ಮುಂದಿನ ಪ್ರಶ್ನೆ 13ನೇ ಪ್ರಶ್ನೆ, ಸಂಪತ್ತಿನ ಸೋರಿಕೆಯ ಸಿದ್ಧಾಂತದ ರೂವಾರಿ ಯಾರು? ಸಂಪತ್ತಿನ ಸೋರಿಕೆಯ ಸಿದ್ಧಾಂತದ ರೂವಾರಿ ಯಾರು ಅಂತ ಕೇಳಿದರೆ ಆಪ್ಷನ್ ಎ ಬಿ ಸಿ D ನಾಲ್ಕು ಆಯ್ಕೆಗಳಲ್ಲಿ ಯಾವ್ದಿರ್ಬೋದು ಸರಿಯಾದ ಉತ್ತರ? ಹಾಗಾದ್ರೆ ಆಪ್ಷನ್ ಎ ದಾದಾಬಾಯಿ ನವರೋಜಿ ಏನಿದೆ ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಭಾರತದ ಸಂಪತ್ತು ಇಂಗ್ಲೆಂಡಿಗೆ ಹರಿದು ಹೋಗಲು ಪ್ರಮುಖ ಕಾರಣ ಏನು? ನಮ್ಮ ಭಾರತದಲ್ಲಿರುವಂತಹ ಒಂದು ಸಂಪತ್ತು ಇಂಗ್ಲೆಂಡಿಗೆ ಹೋಗೋದಕ್ಕೆ, ಇಂಗ್ಲೆಂಡಿಗೆ ರಫ್ತಾಗೋದಕ್ಕೆ ಕಾರಣ ಏನು ಅಂತ ಹೇಳಿ so option A B C D ನಾಲ್ಕು ಆಯ್ಕೆಗಳಲ್ಲಿ ಸರಿಯಾದ ಉತ್ತರ ಯಾವುದು ಅಂತ ಹೇಳಿದ್ರೆ ಹೆಚ್ಚು ಆಮದು ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿತ್ತು.
15ನೇ ಪ್ರಶ್ನೆ, ಆಮದನ್ನ ಹೆಚ್ಚಿಸಿ ರಫ್ತನ್ನ ಕಡಿಮೆ ಮಾಡಿದ್ದರಿಂದ ಉಂಟಾದ ಪರಿಣಾಮ ಏನು? ಸೊ ಆಮದನ್ನ ಹೆಚ್ಚು ಮಾಡಿ ರಫ್ತನ್ನ ಕಡಿಮೆ ಮಾಡಿದ್ರಿಂದ ಆದಂತಹ ಒಂದು ಪರಿಣಾಮ ಏನು ಅಂತ. ಸೊ ಆಮದು ರಫ್ತು ಅಂದ್ರೆ ಗೊತ್ತಲ್ವಾ? ಆಮದು ಅಂತಂದ್ರೆ ಏನು? ಇಲ್ಲಿ ನಮ್ಮ ದೇಶದಲ್ಲಿ ಕೊರತೆ ಇರತಕ್ಕಂತಹ ವಸ್ತುಗಳನ್ನ ಬೇರೆ ದೇಶದಿಂದ ನಾವು ತರಿಸ್ಕೊಳ್ಳೋದನ್ನ ನಾವು ಆಮದು ಅಂತ ಹೇಳಿ ಕರಿತೀವಿ. ಸೊ ರಫ್ತು ಅಂತಂದ್ರೆ ಏನು? ನಮ್ಮ ದೇಶದಲ್ಲಿ ಹೇರಳವಾಗಿ ಇರುವಂತಹ ವಸ್ತುಗಳನ್ನ, ನಮ್ಮ ದೇಶದಲ್ಲೇ ಇದ್ದಂತಹ ವಸ್ತುಗಳು ಬೇರೆ ದೇಶದಲ್ಲಿ ಎಲ್ಲಿ ಕೊರತೆ ಇದೆಯೋ ಆ ದೇಶಗಳಿಗೆ ಕಳುಹಿಸಿಕೊಡೋದನ್ನ ರಫ್ತು ಅಂತ ಹೇಳಿ ಕರಿತೀವಿ. ಸೊ ಇದು ಆಮದು ಮತ್ತೆ ರಫ್ತು, ಇಂಪೋರ್ಟ್ ಎಕ್ಸ್ಪೋರ್ಟ್ ಅಂತ ಹೇಳಿ. ಸೊ ನೆಕ್ಸ್ಟ್ ಇಲ್ಲಿ ನೋಡಿ, ಇಲ್ಲಿ ಏನು ಪರಿಣಾಮ ಉಂಟಾಯಿತು? ಆಪ್ಷನ್ ಡಿ ಪ್ರತಿಕೂಲ ಸಂದಾಯ ಅನ್ನೋದಿಲ್ಲಿ ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ನೆಕ್ಸ್ಟು, ಸ್ವಾತಂತ್ರ್ಯ ಹೋರಾಟಕ್ಕೆ ಮತ್ತಷ್ಟು ತೀವ್ರತೆಯನ್ನು ತಂದುಕೊಟ್ಟ ಬಾಲಗಂಗಾಧರ್ ತಿಲಕರ ಕೃತಿ ಯಾವುದು? ಯಾವ ಕೃತಿ, ಬಾಲಗಂಗಾಧರ್ ತಿಲಕರವರು ಬರೆದಿರ್ತಕ್ಕಂತಹ ಯಾವ ಕೃತಿ ಸ್ವಾತಂತ್ರ್ಯ ಹೋರಾಟಕ್ಕೆ ಮತ್ತಷ್ಟು ತೀವ್ರತೆಯನ್ನು ತಂದುಕೊಡ್ತು ಅಂತ ಹೇಳಿದ್ರೆ ಗೀತಾ ರಹಸ್ಯ. ಆಪ್ಷನ್ ಎ ಗೀತಾ ರಹಸ್ಯ ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ. 17ನೇ ಪ್ರಶ್ನೆ, ರಾಜಕೀಯ ಭಿಕ್ಷುಕರು ಎಂದು ಕರೆಯಲ್ಪಟ್ಟವರು ಯಾರು? ಯಾರನ್ನ ರಾಜಕೀಯ ಭಿಕ್ಷುಕರು ಅಂತ ಹೇಳಿ ಕರಿತಾ ಇದ್ರು, ಕರೆದಿದ್ರು ಅಂತ ಹೇಳಿ? ಕ್ರಾಂತಿಕಾರಿಗಳು, ಸಾಮಾನ್ಯ ಜನತೆ, ಮಂದಗಾಮಿಗಳು, ತೀವ್ರಗಾಮಿಗಳು. ಯಾರಿರ್ಬೋದು ಆನ್ಸರ್ ಹಾಗಾದ್ರೆ? ಆಪ್ಷನ್ ಎ ಸಿ ಮಂದಗಾಮಿಗಳನ್ನ ರಾಜಕೀಯ ಭಿಕ್ಷುಕರು ಅಂತ ಹೇಳಿ ಕರಿತಾ ಇದ್ರು. 18ನೇ ಪ್ರಶ್ನೆ, ವರ್ನಾಕ್ಯುಲರ್ ಪ್ರೆಸ್ ಕಾಯ್ದೆ ಜಾರಿಗೆ ತಂದ ಗವರ್ನರ್ ಯಾರು? ಯಾವೊಬ್ಬ ಗವರ್ನರ್ ಜನರಲ್ ವರ್ನಾಕ್ಯುಲರ್ ಪ್ರೆಸ್ ಕಾಯ್ದೆಯನ್ನ ಜಾರಿಗೆ ತರ್ತಾರೆ? ಆಪ್ಷನ್ ಡಿ ಲಾರ್ಡ್ ಲಿಟನ್ ಅಂತಕ್ಕಂಥವ್ರು ಏನಿದ್ದಾರೆ ವರ್ನಾಕ್ಯುಲರ್ ಪ್ರೆಸ್ ಕಾಯ್ದೆಯನ್ನ ಜಾರಿಗೆ ತಂದಂತಹ ಗವರ್ನರ್ ಜನರಲ್ ಆಗಿದ್ದಾರೆ ಲಾರ್ಡ್ ಲಿಟನ್. ನೆಕ್ಸ್ಟು 19ನೇ ಪ್ರಶ್ನೆ, ಈ ಒಂದು ವರ್ನಾಕ್ಯುಲರ್ ಪ್ರೆಸ್ ಕಾಯ್ದೆಯನ್ನ ಲಾರ್ಡ್ ಲಿಟನ್ ಜಾರಿಗೆ ತಂದ್ರು. ಸೊ ಜಾರಿಗೆ ತಂದಿದ್ದೀರ ಒಂದು ಉದ್ದೇಶ ಏನು, ಯಾವ ಉದ್ದೇಶವನ್ನ ಇಟ್ಕೊಂಡು ಅವರು ಜಾರಿಗೆ ತರ್ತಾರೆ ಅಂತ ಹೇಳಿದ್ರೆ ಆಪ್ಷನ್ ಎ ಬಿ ಸಿ D 4 ಆಯ್ಕೆಗಳಲ್ಲಿ ಆಪ್ಷನ್ ಸಿ ಪತ್ರಿಕಾ ಸ್ವಾತಂತ್ರ್ಯವನ್ನ ಮೊಟಕುಗೊಳಿಸೋದಕ್ಕೋಸ್ಕರ ಈ ಒಂದು ವರ್ನಾಕ್ಯುಲರ್ ಪ್ರೆಸ್ ಕಾಯ್ದೆಯನ್ನ ಲಾರ್ಡ್ ಲಿಟನ್ ಅವರು ಜಾರಿಗೆ ತರ್ತಾರೆ. ಈ ಒಂದು ಉದ್ದೇಶ ಇದೇ ಆಗಿತ್ತು, ಪತ್ರಿಕಾ ಸ್ವಾತಂತ್ರ್ಯವನ್ನ ಮೊಟಕುಗೊಳಿಸೋದಕ್ಕೋಸ್ಕರ. 20ನೇ ಪ್ರಶ್ನೆ, ಭಾರತದಲ್ಲಿ ಕೋಮುವಾದದ ಬೀಜವನ್ನ ಬಿತ್ತಿದ ಬ್ರಿಟಿಷರ ನೀತಿ ಯಾವುದು? ಭಾರತ ದೇಶದಲ್ಲಿ ಕೋಮುವಾದ ಅಂತಕ್ಕಂತಹ ಒಂದು ಕೆಟ್ಟ ಪದ್ಧತಿಯನ್ನ ಬಿತ್ತಿದಂತಹ ಬ್ರಿಟಿಷರ ನೀತಿ ಯಾವುದು ಅಂತ ಹೇಳಿದ್ರೆ ಆಪ್ಷನ್ ಬಿ ಒಡೆದು ಆಳುವ ನೀತಿ. ಒಡೆದು ಆಳುವ ನೀತಿ ಅನ್ನೋದು ಸರಿಯಾದ ಉತ್ತರ ಆಗಿತ್ತು. 21ನೇ ಪ್ರಶ್ನೆ, ಹಿಂದೂ ಮುಸ್ಲಿಮರನ್ನ ಬೇರ್ಪಡಿಸುವ ಬ್ರಿಟಿಷರ ರಾಜಕೀಯ ತಂತ್ರಗಾರಿಕೆಗೆ ಕಾರಣ ಏನು ಅಂತಕ್ಕಂಥದ್ದು. ಆಪ್ಷನ್ ಎ ಬಿ ಸಿ D 4 ಆಯ್ಕೆಗಳಲ್ಲಿ ಆಪ್ಷನ್ ಡಿ ರಾಷ್ಟ್ರೀಯ ಕಾಂಗ್ರೆಸ್ನ ಬಲವರ್ಧನೆ, ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಬಲವರ್ಧನೆ ಇದಕ್ಕೆ ಕಾರಣವಾಗಿತ್ತು. ಇನ್ನು 22ನೇ ಪ್ರಶ್ನೆ, ಬಂಗಾಳದ ವಿಭಜನೆಯನ್ನ ರೂಪಿಸಿದ ವೈಸ್ರಾಯ್ ಯಾರು?
ಯಾರು ಬಂಗಾಳದ ವಿಭಜನೆಯನ್ನ ರೂಪಿಸಿದ್ರು ಅಂತ ಹೇಳಿ. Option A Lord Curzon, option B Lord Ripon, option C Dalhousie, option D Cornwallis. ಯಾವುದು ಆನ್ಸರ್ ಇದಕ್ಕೆ? ಲಾರ್ಡ್ ಕರ್ಜನ್ ಅನ್ನೋದಲ್ಲಿ ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. 23ನೇ ಪ್ರಶ್ನೆ ನೋಡಿ, ಬಂಗಾಳದಲ್ಲಿ ಮುಸ್ಲಿಂ ಮತ್ತು ಹಿಂದೂ ಸಮುದಾಯವನ್ನ ಒಗ್ಗೂಡಿಸುವ ಪ್ರಮುಖ ಶಕ್ತಿ ಯಾವುದು ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಯಾವುದು ಅಂತ ಹೇಳಿದ್ರೆ ಆಪ್ಷನ್ ಬಿ ಬಂಗಾಳಿ ಭಾಷೆ ಅನ್ನೋದಿಲ್ಲಿ ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. 24ನೇ ಪ್ರಶ್ನೆ, ಮುಸ್ಲಿಂ ಮತ್ತು ಹಿಂದೂ ಸಮುದಾಯಗಳ ನಡುವೆ ಭಾವೈಕ್ಯತೆಯನ್ನ ಸಾಧಿಸಲು ಡ್ಯಾಶ್ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗಿತ್ತು. ಅಂದ್ರೆ ಹಿಂದೂ ಮತ್ತು ಮುಸ್ಲಿಂ ಜನರ ಮಧ್ಯೆ ಈ ಎರಡೂ ಏನು ಸಮುದಾಯಗಳ ಮಧ್ಯೆ ಭಾವೈಕ್ಯತೆಯನ್ನ, ಒಂದು ಭ್ರಾತೃತ್ವ ಭಾವನೆಯನ್ನ ಸಾಧಿಸೋದಕ್ಕೋಸ್ಕರ ಯಾವ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ರು ಅಂತ ಹೇಳಿದ್ರೆ ರಕ್ಷಾಬಂಧನ. ಆಪ್ಷನ್ ಬಿ ರಕ್ಷಾಬಂಧನ ಅಂತಕ್ಕಂತಹ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗಿತ್ತು. 25ನೇ ಪ್ರಶ್ನೆ, ಸ್ವದೇಶಿ ಚಳುವಳಿಯನ್ನ ದೇಶದಾದ್ಯಂತ ಕೊಂಡೊಯ್ದವರು ಯಾರು? ನಮ್ಮ ಸ್ವದೇಶಿ ಚಳುವಳಿಯನ್ನ ಇಡೀ ದೇಶದಾದ್ಯಂತ ವ್ಯಾಪಿಸಿದವರು ಯಾರು ಅಂತ ಹೇಳಿ. ಆಪ್ಷನ್ ಎ ಸಾಮಾನ್ಯ ಜನತೆ, ಆಪ್ಷನ್ ಬಿ ಮಂದಗಾಮಿಗಳು, ಆಪ್ಷನ್ ಸಿ ಕ್ರಾಂತಿಕಾರಿಗಳು, ಆಪ್ಷನ್ ಡಿ ತೀವ್ರಗಾಮಿಗಳು. ಏನಿರ್ಬೋದು ಆನ್ಸರ್ ಹಾಗಾದ್ರೆ ಇದಕ್ಕೆ? ಆಪ್ಷನ್ ಡಿ ತೀವ್ರಗಾಮಿಗಳು ಸರಿಯಾದ ಉತ್ತರ ಆಗಿರತ್ತೆ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಸ್ವಾತಂತ್ರ್ಯ ಹೋರಾಟ ಪಾಠದ ಪ್ರಮುಖ MCQ ಪ್ರಶ್ನೋತ್ತರಗಳು. ಸೊ ಮುಂದೆ ಬರ್ತಕ್ಕಂತಹ TET ಪರೀಕ್ಷೆ ಆಗಿರ್ಬೋದು, HSTR ಹಾಗೆ GPSTR, PSTR ಪರೀಕ್ಷೆಗಳಿಗೂ ಕೂಡ ನಿಮಗೆ ಬಹಳನೇ ಅನುಕೂಲ ಆಗುತ್ತೆ. ಸೊ ಈ ಪಾಠ ನಿಮ್ಮೆಲ್ಲರಿಗೂ ಕೂಡ ಅರ್ಥ ಆಗಿದೆ ಅಥವಾ ಈ ವಿಡಿಯೋ ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.